ಓಂ ಶಾಂತಿ. ಮುರಳಿ ದಿನಾಂಕ 12-3-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಈಗ ನಿಮಗೆ ಪಾಲನೆಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಈಗ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಮನೆಯಲ್ಲಿ ಕುಳಿತಿರುವ ನಿಮಗೆ ಪರಮಾತ್ಮ ತಂದೆ ಸಲಹೆಯನ್ನು ನೀಡುತ್ತಿದ್ದಾರೆ. ಅಂದ ಮೇಲೆ ಹೆಜ್ಜೆ ಹೆಜ್ಜೆಗೂ ಪರಮಾತ್ಮ ತಂದೆಯಿಂದ ಸಲಹೆಯನ್ನು ಪಡೆದುಕೊಳ್ಳಿ, ಆಗ ಶ್ರೇಷ್ಠ ಪದವಿ ಪ್ರಾಪ್ತಿಯಾಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಶಿಕ್ಷೆಯಿಂದ ಮುಕ್ತ ಆಗುವುದಕ್ಕೋಸ್ಕರ ಬಹಳ ಸಮಯದವರೆಗೆ ಯಾವ ಪುರುಷಾರ್ಥವನ್ನು ಮಾಡಬೇಕು? ಉತ್ತರ, ನಷ್ಟ ಮೋಹಿಗಳಾಗುವಂತಹ ಪುರುಷಾರ್ಥವನ್ನು ಮಾಡಿ. ಯಾರ ಬಗ್ಗೆಯೂ ನಿಮಗೆ ಮಮತ್ವ ಇರಬಾರದು. ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನನಗೆ ಯಾರ ಬಗ್ಗೆಯೂ ಮೋಹ ಅಂತೂ ಇಲ್ಲ ತಾನೆ? ಯಾವುದೇ ಹಳೆಯ ಸಂಬಂಧ ಅಂತ್ಯದಲ್ಲಿ ನನಗೆ ನೆನಪಿಗೆ ಬರಬಾರದು. ಯೋಗ ಬಲದ ಮೂಲಕ ಎಲ್ಲಾ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಆಗ ಶಿಕ್ಷೆಯನ್ನು ಅನುಭವ ಮಾಡದೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಆಗುತ್ತದೆ. ಓಂ ಶಾಂತಿ. ಈಗ ನೀವು ಯಾರ ಸಮ್ಮುಖದಲ್ಲಿ ಕುಳಿತಿದ್ದೀರಾ? ಬಾಪ್ತಾದರವರ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಇಲ್ಲಿ ನೀವು ಶಿವತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಎಂದು ಹೇಳಬೇಕಾಗುತ್ತದೆ ಮತ್ತು ಬ್ರಹ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಎಂದು ಹೇಳಬೇಕಾಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಯ ತನುವಿನ ಮೂಲಕ ನಿಮ್ಮ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಹೊರಗಡೆ ಜಗತ್ತಿನಲ್ಲಿ ನೀವು ನಿವಾಸವನ್ನು ಮಾಡುತ್ತೀರಾ. ಹೊರಗಡೆ ಜಗತ್ತಿನಲ್ಲಿ ಇದ್ದರೂ ಕೂಡ ನೀವು ಪರಮಾತ್ಮ ತಂದೆಯನ್ನು ಅಲ್ಲೂ ಕೂಡ ನೆನಪು ಮಾಡಬೇಕು. ಹೊರಗಡೆ ಜಗತ್ತಿನಲ್ಲಿ ಇದ್ದರೂ ಕೂಡ ನೀವು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯಬೇಕು. ಇಲ್ಲಿ ನೀವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಇಲ್ಲಿ ನೀವು ಮಾತನಾಡುತ್ತಿದ್ದೀರಾ. ನೀವು ಯಾರ ಜೊತೆಗೆ ಮಾತನಾಡುತ್ತಿದ್ದೀರಾ? ಬಾಪ್ತಾದರವರ ಜೊತೆಗೆ ನೀವು ಮಾತನಾಡುತ್ತಿದ್ದೀರಾ. ಅಂದರೆ ಶಿವತಂದೆ ಮತ್ತು ಬ್ರಹ್ಮ ತಂದೆಯ ಜೊತೆಗೆ ನೀವು ಮಾತನಾಡುತ್ತಿದ್ದೀರಾ. ಇಲ್ಲಿ ಇಬ್ಬರು ಸರ್ವಶ್ರೇಷ್ಠ ಅಧಿಕಾರಿಗಳಿದ್ದಾರೆ. ಈ ಬ್ರಹ್ಮ ತಂದೆ ಸಾಕಾರದಲ್ಲಿದ್ದಾರೆ ಮತ್ತು ಶಿವತಂದೆ ನಿರಾಕಾರದಲ್ಲಿದ್ದಾರೆ. ಈ ಬ್ರಹ್ಮ ತಂದೆ ಸಾಕಾರದಲ್ಲಿ ಸರ್ವಶ್ರೇಷ್ಠ ಅಧಿಕಾರಿಯಾಗಿದ್ದಾರೆ. ಶಿವತಂದೆ ನಿರಾಕಾರ ರೂಪದಲ್ಲಿ ಸರ್ವಶ್ರೇಷ್ಠ ಅಧಿಕಾರಿಯಾಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಸರ್ವಶ್ರೇಷ್ಠ ಅಧಿಕಾರಿಯಾದಂತಹ ಪರಮಾತ್ಮ ತಂದೆಯ ಜೊತೆಗೆ ಹೇಗೆ ಮಿಲನವನ್ನು ಮಾಡುವುದು ಎಂದು. ಯಾವ ಬೇಹದ್ದಿನ ತಂದೆಗೆ ಪತಿತ ಪಾವನ ಎಂದು ಕೂಗಿ ಕರೆಯುತ್ತಾರೋ ಆ ಪರಮಾತ್ಮ ತಂದೆ ಈಗ ಪ್ರತ್ಯಕ್ಷದಲ್ಲಿ ನಿಮ್ಮ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಪಾಲನೆಯನ್ನು ನೀಡುತ್ತಿದ್ದಾರೆ ಮತ್ತು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೀವು ನಿಮ್ಮ ಮನೆಯಲ್ಲಿ ಕುಳಿತಿದ್ದರೂ ಕೂಡ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆಯ ಮೂಲಕ ಸಲಹೆ ಸಿಗುತ್ತದೆ. ಮನೆಯಲ್ಲಿ ನೀವು ಈ ರೀತಿ ಕಾರ್ಯವನ್ನು ಮಾಡಿ, ಈ ರೀತಿ ವ್ಯವಹಾರವನ್ನು ಮಾಡಿ ಎಂದು ತಂದೆ ಸಲಹೆಯನ್ನು ನೀಡುತ್ತಾರೆ. ಈಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದರೆ ನೀವು ಸರ್ವಶ್ರೇಷ್ಠ ಆತ್ಮರಾಗುತ್ತೀರಾ.
ಈಗ ಮಕ್ಕಳಿಗೆ ಗೊತ್ತಿದೆ, ಸರ್ವಶ್ರೇಷ್ಠ ತಂದೆಯ ಮತದ ಮೂಲಕ ನಾವು ಸರ್ವಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು. ಮನುಷ್ಯ ಸೃಷ್ಟಿಯಲ್ಲಿ ಸರ್ವಶ್ರೇಷ್ಠರು ಅಂದರೆ ಈ ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಈ ಮನುಷ್ಯ ಸೃಷ್ಟಿಯಲ್ಲಿ ಸರ್ವಶ್ರೇಷ್ಠ ಪದವಿ ಅಂದರೆ ಈ ಲಕ್ಷ್ಮೀನಾರಾಯಣರ ಪದವಿಯಾಗಿದೆ. ಈ ಲಕ್ಷ್ಮೀನಾರಾಯಣರು ಮೊದಲು ಇದ್ದು ಹೋಗಿದ್ದಾರೆ. ಮನುಷ್ಯರು ಹೋಗಿ ಆ ಸರ್ವಶ್ರೇಷ್ಠ ಆತ್ಮರಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಮುಖ್ಯ ಮಾತು ಅಂದರೆ ಪವಿತ್ರತೆಯ ಮಾತಾಗಿದೆ. ಮನುಷ್ಯರಂತೂ ಮನುಷ್ಯರೇ ಆಗಿದ್ದಾರೆ. ಆದರೆ ವಿಶ್ವಕ್ಕೆ ಮಾಲೀಕರಾದಂತಹ ಆತ್ಮರು ಎಲ್ಲಿ ಮತ್ತು ಕಲಿಯುಗದ ಮನುಷ್ಯರು ಎಲ್ಲಿ? ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ, ಭಾರತ ಅವಶ್ಯವಾಗಿ 5000 ವರ್ಷದ ಮೊದಲು ಇಷ್ಟೊಂದು ಶ್ರೇಷ್ಠ ದೇಶ ಆಗಿತ್ತು. ನಾವೇ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಬೇರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನದ ಮಾತು ಇಲ್ಲ. ಈ ಬ್ರಹ್ಮ ತಂದೆಗೂ ಕೂಡ ನಾನು ಸಂಪೂರ್ಣ ಘೋರವಾದ ಅಂಧಕಾರದಲ್ಲಿ ಇದ್ದೆ ಅನ್ನುವುದು ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಬಂದು ತಿಳಿಸಿದ್ದಾರೆ, ಬ್ರಹ್ಮ ಪುನಃ ಹೇಗೆ ವಿಷ್ಣು ಆಗುತ್ತಾರೆ, ವಿಷ್ಣು ಪುನಃ ಹೇಗೆ ಬ್ರಹ್ಮ ಆಗುತ್ತಾರೆ ಎಂದು. ಇದು ಬಹಳಷ್ಟು ರಹಸ್ಯವಾದಂತಹ ರಮಣೀಕ ಮಾತಾಗಿದೆ. ಈ ಮಾತನ್ನು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಈ ಜ್ಞಾನದ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ. ನಿರಾಕಾರ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇದು ಶ್ರೀಕೃಷ್ಣ ಭಗವಾನ್ ವಾಚಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಶಿಕ್ಷಣವನ್ನು ಕಲಿಸಿ ನಿಮ್ಮನ್ನು ಸುಖಿಯನ್ನಾಗಿ ಮಾಡುತ್ತೇನೆ. ಪುನಃ ನಾನು ನಿರ್ವಾಣಧಾಮಕ್ಕೆ ಹೋಗುತ್ತೇನೆ. ಈಗ ಮಕ್ಕಳಾದ ನೀವು ಸತೋ ಪ್ರಧಾನ ಆತ್ಮರಾಗುತ್ತಿದ್ದೀರಾ. ಇಲ್ಲಿ ನೀವು ಏನನ್ನೂ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಕೇವಲ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಒಂದು ಕವಡೆಯಷ್ಟು ಹಣವನ್ನು ಖರ್ಚು ಮಾಡದೇ ಇದ್ದರೂ ಕೂಡ 21 ಜನ್ಮಕ್ಕೋಸ್ಕರ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನೀವೀಗ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಒಂದು ಪೈಸೆಯನ್ನು ಪರಮಾತ್ಮ ತಂದೆಗೆ ನೀಡುತ್ತೀರಾ. ಕಲ್ಪದ ಮೊದಲು ಯಾರು ಎಷ್ಟು ತಮ್ಮ ಖಜಾನೆಯನ್ನು ಈಶ್ವರನ ಯಜ್ಞದಲ್ಲಿ ಅರ್ಪಣೆ ಮಾಡಿದ್ದರೋ ಈಗಲೂ ಅವರು ಅಷ್ಟೇ ಖಜಾನೆಯನ್ನು ಅರ್ಪಣೆ ಮಾಡುತ್ತಾರೆ. ಅವರು ಹಿಂದಿನ ಕಲ್ಪಕ್ಕಿಂತ ಜಾಸ್ತಿ ಖಜಾನೆಯನ್ನು ಅರ್ಪಣೆ ಮಾಡಲು ಸಾಧ್ಯ ಇಲ್ಲ ಮತ್ತು ಕಡಿಮೆ ಖಜಾನೆಯನ್ನೂ ಕೂಡ ಈಶ್ವರನ ಯಜ್ಞದಲ್ಲಿ ಅರ್ಪಣೆ ಮಾಡಲು ಸಾಧ್ಯ ಇಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಇದೆ, ಆದ್ದರಿಂದ ಚಿಂತೆಯ ಯಾವ ಮಾತು ನಿಮ್ಮ ಜೀವನದಲ್ಲಿ ಇಲ್ಲ. ನೀವೀಗ ಯಾವುದೇ ಪ್ರಕಾರದ ಚಿಂತೆಯನ್ನು ಮಾಡದೆ ನಿಮಗೋಸ್ಕರ ನೀವು ಗುಪ್ತ ರೂಪದಲ್ಲಿ ರಾಜಧಾನಿಯನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೀರಾ. ನಾವೀಗ ಯಾವುದೇ ಪ್ರಕಾರದ ಚಿಂತೆಯನ್ನು ಮಾಡದೆ ನಮಗೋಸ್ಕರ ನಾವು ಗುಪ್ತ ರಾಜಧಾನಿಯನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ ಅಂದ ಮೇಲೆ ಬುದ್ಧಿಯಲ್ಲಿ ಸದಾ ಈ ಜ್ಞಾನದ ಸ್ಮರಣೆ ನಡೆಯುತ್ತಿರಬೇಕು. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು ಮತ್ತು ಪುನಃ ಮಕ್ಕಳಾದ ನೀವು ನಷ್ಟಮೋಹಿಗಳಾಗಬೇಕು.
ಈಗ ಇಲ್ಲಿ ನೀವು ನಷ್ಟಮೋಹಿಗಳಾದರೆ ಪುನಃ ನೀವು ಸತ್ಯಯುಗದಲ್ಲಿ ಮೋಹಾಜೀತ ರಾಜ ಅಥವಾ ಮೋಹಾಜೀತ ರಾಣಿ ಆಗುತ್ತೀರಾ. ನಿಮಗೆ ಗೊತ್ತಿದೆ, ಈ ಹಳೆಯ ಜಗತ್ತು ಈಗ ಸಮಾಪ್ತಿಯಾಗಲೇಬೇಕು. ನಾವೆಲ್ಲರೂ ಈಗ ವಾಪಸ್ ಮನೆಗೆ ಹೋಗುತ್ತೇವೆ. ಅಂದ ಮೇಲೆ ಈ ಜಗತ್ತಿನ ಬಗ್ಗೆ ನಾವೇಕೆ ಮಮತ್ವವನ್ನು ಇಟ್ಟುಕೊಳ್ಳಬೇಕು? ಕೆಲವರಿಗೆ ಕಾಯಿಲೆ ಬಂದಾಗ ಡಾಕ್ಟರ್ ಹೇಳುತ್ತಾರೆ, ಇವರ ಕೇಸ್ ಹೋಪ್ಲೆಸ್ ಕೇಸ್ ಆಗಿದೆ ಎಂದು. ಅವರ ಬಗ್ಗೆ ಭರವಸೆಯನ್ನು ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ, ಏಕೆಂದರೆ ಇವರು ಯಾವಾಗ ಬೇಕಾದರೂ ಶರೀರವನ್ನು ಬಿಡಬಹುದು ಎಂದು ಗೊತ್ತಾದ ಮೇಲೆ ಅವರ ಬಗ್ಗೆ ಇರುವಂತಹ ಮಮತ್ವ ಸಮಾಪ್ತಿಯಾಗಿ ಬಿಡುತ್ತದೆ. ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಹೋಗಿ ಪುನಃ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆತ್ಮ ಅಂತೂ ಅವಿನಾಶಿಯಾಗಿದೆ. ಆತ್ಮ ಹೊರಟು ಹೋದ ನಂತರ ಶರೀರ ಕೂಡ ಸಮಾಪ್ತಿಯಾಯಿತು ಅಂದ ಮೇಲೆ ಆ ಶರೀರವನ್ನು ನೆನಪು ಮಾಡುವುದರಿಂದ ಏನು ಲಾಭ ಆಗುತ್ತದೆ? ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಷ್ಟಮೋಹಿಗಳಾಗಿ ನಿಮ್ಮ ಮನಸ್ಸನ್ನು ನೀವೇ ಕೇಳಿಕೊಳ್ಳಬೇಕು, ನನಗೆ ಯಾರ ಬಗ್ಗೆಯೂ ಮೋಹ ಅಂತೂ ಇಲ್ಲ ತಾನೆ? ಒಂದು ವೇಳೆ ಯಾರ ಬಗ್ಗೆಯಾದರೂ ಮೋಹ ಇದ್ದರೆ ಅಂತ್ಯದಲ್ಲಿ ಅವಶ್ಯವಾಗಿ ಆ ವ್ಯಕ್ತಿಯ ನೆನಪು ಬರುತ್ತದೆ. ನೀವು ನಷ್ಟಮೋಹಿಗಳಾಗಿದ್ದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಸ್ವರ್ಗಕ್ಕೆ ಎಲ್ಲರೂ ಬರುತ್ತಾರೆ. ಸ್ವರ್ಗಕ್ಕೆ ಬರುವುದೇನು ದೊಡ್ಡ ಮಾತಲ್ಲ. ಆದರೆ ಸ್ವರ್ಗದಲ್ಲಿ ಶಿಕ್ಷೆಯನ್ನು ಅನುಭವ ಮಾಡದೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದು ದೊಡ್ಡ ಮಾತಾಗಿದೆ. ಯೋಗ ಬಲದ ಮೂಲಕ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳುತ್ತೀರಾ. ಯೋಗ ಬಲದಿಂದ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡಾಗ ಪುನಃ ನೀವು ಶಿಕ್ಷೆಯನ್ನು ಅನುಭವ ಮಾಡುವುದಿಲ್ಲ. ಹಳೆಯ ಸಂಬಂಧ ನಮಗೆ ನೆನಪಿಗೆ ಬರಬಾರದು. ಈಗ ಬ್ರಾಹ್ಮಣರ ಜೊತೆಗೆ ನಮಗೆ ಸಂಬಂಧ ಇದೆ, ಪುನಃ ದೇವತೆಗಳ ಜೊತೆಗೆ ನಮಗೆ ಸಂಬಂಧ ಇರುತ್ತದೆ. ಈ ಸಮಯದ ನಮ್ಮ ಸಂಬಂಧ ಸರ್ವಶ್ರೇಷ್ಠ ಸಂಬಂಧ ಆಗಿದೆ. ಈಗ ನೀವು ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಮೊದಲು ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ನಿಮಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದನ್ನು ನಿಮಗೆ ತಿಳಿಸಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ. ಆದ್ದರಿಂದ ತಂದೆಯ ಜೊತೆಗೆ ನಮ್ಮ ಪ್ರೀತಿ ಜೋಡಣೆ ಆಗಿದೆ. ಪರಮಾತ್ಮ ತಂದೆಯ ಮೂಲಕ ಸ್ವರ್ಗದ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಗೆ ಈ ಬ್ರಹ್ಮನ ತನು ಫಿಕ್ಸ್ ಆದ ತನು ಆಗಿದೆ. ಭಾರತದಲ್ಲಿ ಭಗೀರಥನ ಬಗ್ಗೆ ಗಾಯನ ಇದೆ. ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನ ಇದೆ. ಈ 84 ಜನ್ಮದ ಏಣಿಯ ಜ್ಞಾನ ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ. ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ, ನಾವು ಈ 84 ಜನ್ಮದ ಚಕ್ರದಲ್ಲಿ ಬರಲೇಬೇಕು. ಈ 84 ಜನ್ಮದ ಚಕ್ರದಿಂದ ನಾವು ಮುಕ್ತ ಆಗಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಏಣಿಯನ್ನು ಇಳಿಯಲು ಬಹಳಷ್ಟು ಸಮಯ ಬೇಕಾಗುತ್ತದೆ. ಏಣಿಯನ್ನು ಏರಲು ಕೇವಲ ಈ ಒಂದು ಅಂತಿಮ ಜನ್ಮ ಸಾಕು. ಆದ್ದರಿಂದ ನೀವು ತ್ರಿಲೋಕಿನಾಥ ಮತ್ತು ತ್ರಿಕಾಲದರ್ಶಿ ಆಗುತ್ತೀರಾ ಎಂದು ನಿಮಗೆ ಹೇಳಲಾಗುತ್ತದೆ. ನಾವು ತ್ರಿಲೋಕಿನಾಥ ಆಗುತ್ತೇವೆ ಎಂದು ಮೊದಲು ನಮಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಆದ್ದರಿಂದ ಈ ಜ್ಞಾನದ ಮಾತನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ.
ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಯಾರಾದರೂ ಬಂದಾಗ ತಂದೆ ಅವರನ್ನು ಕೇಳುತ್ತಾರೆ, ಮೊದಲು ಇದೇ ಡ್ರೆಸ್ನಲ್ಲಿ ಇದೇ ಮನೆಯಲ್ಲಿ ಎಂದಾದರೂ ಪರಮಾತ್ಮ ತಂದೆಯ ಜೊತೆಗೆ ನೀವು ಮಿಲನವನ್ನು ಮಾಡಿದ್ದೀರಾ ಎಂದು. ಆಗ ಅವರು ಹೇಳುತ್ತಾರೆ, ಹೌದು ಬಾಬಾ, ಕಲ್ಪ ಕಲ್ಪದಲ್ಲೂ ನಿಮ್ಮ ಜೊತೆಗೆ ನಾವು ಮಿಲನವನ್ನು ಮಾಡುತ್ತೇವೆ ಎಂದು. ಅವರು ಈ ರೀತಿ ಉತ್ತರವನ್ನು ಕೊಟ್ಟರೆ ತಿಳಿದುಕೊಳ್ಳಲಾಗುತ್ತದೆ, ಬ್ರಹ್ಮ ಕುಮಾರಿಯರು ಇವರಿಗೆ ಸರಿಯಾಗಿ ಜ್ಞಾನವನ್ನು ತಿಳಿಸಿದ್ದಾರೆ ಎಂದು. ಈಗ ಮಕ್ಕಳಾದ ನೀವು ಸಮ್ಮುಖದಲ್ಲಿ ಸ್ವರ್ಗದ ವೃಕ್ಷವನ್ನು ನೋಡುತ್ತಿದ್ದೀರಾ. ನೀವೀಗ ಸ್ವರ್ಗದ ಸಮೀಪದಲ್ಲಿ ಇದ್ದೀರಾ. ಮನುಷ್ಯರು ಪರಮಾತ್ಮ ತಂದೆಯ ಬಗ್ಗೆ ಹೇಳುತ್ತಾರೆ, ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದಾರೆ ಎಂದು. ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದರೆ ಪುನಃ ಮಕ್ಕಳು ಎಲ್ಲಿಂದ ಬರಲು ಸಾಧ್ಯ? ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದರೆ ಮಕ್ಕಳೂ ಕೂಡ ನಾಮರೂಪದಿಂದ ಭಿನ್ನ ಆಗಿರುತ್ತಿದ್ದರು. ಅಂದ ಮೇಲೆ ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದಾರೆ ಅನ್ನುವ ಶಬ್ದ ಸಂಪೂರ್ಣ ತಪ್ಪು ಶಬ್ದ ಆಗಿದೆ. ಯಾರು ಕಲ್ಪದ ಮೊದಲು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೋ ಅವರ ಬುದ್ಧಿಯಲ್ಲೇ ಈ ಜ್ಞಾನ ಧಾರಣೆ ಆಗುತ್ತದೆ. ಪ್ರದರ್ಶನವನ್ನು ನೋಡಲು ಎಂತೆಂಥವರು ಬರುತ್ತಾರೆ ನೋಡಿ. ಕೆಲವರು ಜಗತ್ತಿನ ಜನ ಹೇಳಿಕೊಡುವಂತಹ ಮಾತನ್ನು ಕೇಳಿ ಇದೆಲ್ಲ ನಿಮ್ಮ ಕಲ್ಪನೆಯಾಗಿದೆ ಎಂದು ನಿಮಗೆ ಪತ್ರವನ್ನು ಬರೆಯುತ್ತಾರೆ. ಆಗ ನೀವು ತಿಳಿದುಕೊಳ್ಳುತ್ತೀರಾ, ಇವರು ನಮ್ಮ ಕುಲದ ಆತ್ಮರಲ್ಲ ಎಂದು. ಅನೇಕ ಪ್ರಕಾರದ ಮನುಷ್ಯರಿದ್ದಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ವೃಕ್ಷ, ಡ್ರಾಮಾ ಮತ್ತು 84 ಜನ್ಮದ ಚಕ್ರದ ಜ್ಞಾನ ಧಾರಣೆ ಆಗಿದೆ. ಈಗ ನೀವು ಪುರುಷಾರ್ಥವನ್ನು ಮಾಡಬೇಕು. ಪುರುಷಾರ್ಥ ಕೂಡ ನಾಟಕದ ಅನುಸಾರ ನಡೆಯುತ್ತದೆ. ಪುರುಷಾರ್ಥವನ್ನು ಮಾಡುವುದೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನಾಟಕ ಪುರುಷಾರ್ಥವನ್ನು ಮಾಡಿಸಿದರೆ ನಾನು ಪುರುಷಾರ್ಥವನ್ನು ಮಾಡುತ್ತೇನೆ ಎಂದು ಹೇಳುವುದು ಕೂಡ ತಪ್ಪಾಗಿದೆ. ಆದ್ದರಿಂದ ನಾಟಕ ಪುರುಷಾರ್ಥವನ್ನು ಮಾಡಿಸಿದರೆ ನಾನು ಪುರುಷಾರ್ಥವನ್ನು ಮಾಡುತ್ತೇನೆ ಎಂದು ಎಂದೂ ಹೇಳಬಾರದು. ನಾಟಕವನ್ನು ನೀವು ಸಂಪೂರ್ಣ ಅರ್ಥ ಮಾಡಿಕೊಳ್ಳದೇ ಇದ್ದರೆ ನಿಮಗೆ ನಾಸ್ತಿಕರು ಎಂದು ಕರೆಯಲಾಗುತ್ತದೆ. ಯಾರು ನಾಟಕವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿಲ್ಲವೋ ಅಂತವರಿಗೆ ನಾಸ್ತಿಕರು ಎಂದು ಕರೆಯಲಾಗುತ್ತದೆ. ಅಂತವರು ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ನಾಟಕದ ರಹಸ್ಯವನ್ನು ಉಲ್ಟಾ ರೂಪದಲ್ಲಿ ಅರ್ಥ ಮಾಡಿಕೊಳ್ಳುವಂತವರು ಕೆಳಗಡೆ ಬೀಳುತ್ತಾರೆ. ಅಂತವರನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ ಇವರ ಅದೃಷ್ಟದಲ್ಲೇ ಶ್ರೇಷ್ಠ ಭಾಗ್ಯ ಇಲ್ಲ ಎಂದು. ಅನೇಕ ಪ್ರಕಾರದ ವಿಘ್ನಗಳು ಬರುತ್ತದೆ. ಆದರೆ ನೀವು ವಿಘ್ನಗಳ ಕಡೆ ಗಮನವನ್ನು ಕೊಡಬಾರದು, ವಿಘ್ನವನ್ನು ಕೇರ್ ಮಾಡಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಈಗ ನಿಮಗೆ ಯಾವ ಒಳ್ಳೆಯ ಮಾತನ್ನು ತಿಳಿಸುತ್ತಿದ್ದಾರೋ ಆ ಒಳ್ಳೆಯ ಮಾತನ್ನು ಕೇಳಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಬಹಳಷ್ಟು ಖುಷಿಯಲ್ಲಿ ಇರುತ್ತೀರಾ. ಈಗ ಈ 84 ಜನ್ಮದ ಚಕ್ರ ಪೂರ್ಣ ಆಗುತ್ತದೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ನಾವೀಗ ನಮ್ಮ ಮನೆಗೆ ವಾಪಸ್ ಹೋಗಬೇಕು. ಈ ರೀತಿ ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡಿಕೊಳ್ಳಬೇಕು. ನೀವೀಗ ಪತಿತರಾಗಿದ್ದೀರಾ. ಪತಿತ ಆತ್ಮರಾದ ನೀವು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ.
ಮನೆಗೆ ಹೋಗಲು ಮೊದಲು ಅವಶ್ಯವಾಗಿ ವರ ಬೇಕು. ವರನ ಹಿಂದೆ ಸಂಪೂರ್ಣ ಮೆರವಣಿಗೆ ಹೋಗುತ್ತದೆ. ಗಾಯನ ಕೂಡ ಇದೆ, ಬೋಲಾನಾಥನ ಮೆರವಣಿಗೆ ಎಂದು. ಎಲ್ಲರೂ ನಂಬರ್ ವಾರಾಗಿ ಹೋಗಬೇಕು. ಇಷ್ಟೆಲ್ಲಾ ಆತ್ಮರ ಗುಂಪು ಹೇಗೆ ನಂಬರ್ ವಾರಾಗಿ ವಾಪಸ್ ಮನೆಗೆ ಹೋಗುತ್ತದೆ? ಮನುಷ್ಯರು ಪೃಥ್ವಿಯಲ್ಲಿ ಎಷ್ಟೊಂದು ಸ್ಥಾನವನ್ನು ತೆಗೆದುಕೊಳ್ಳುತ್ತಾರೆ. ಮನುಷ್ಯರು ನಿವಾಸವನ್ನು ಮಾಡುವುದಕ್ಕೋಸ್ಕರ ಈ ಭೂಮಿಯಲ್ಲಿ ಎಷ್ಟೊಂದು ಜಾಗವನ್ನು ತೆಗೆದುಕೊಳ್ಳುತ್ತಾರೆ. ಎಷ್ಟೊಂದು ಫರ್ನಿಚರ್, ಎಷ್ಟೊಂದು ಆಸ್ತಿ ಮನುಷ್ಯರಿಗೆ ಬೇಕು. ಈ ಜಗತ್ತಿನಲ್ಲಿ ಮನುಷ್ಯರಿಗೆ ಎಷ್ಟೊಂದು ಫರ್ನಿಚರ್ ಬೇಕು, ಎಷ್ಟೊಂದು ಆಸ್ತಿ ಬೇಕು. ಆತ್ಮ ಅಂತೂ ಬಿಂದು ಆಗಿದೆ. ಆತ್ಮಕ್ಕೆ ಏನು ಬೇಕು? ಆತ್ಮಕ್ಕೆ ಏನೂ ಬೇಕಾಗಿಲ್ಲ. ಆತ್ಮ ನಿವಾಸವನ್ನು ಮಾಡಲು ಎಷ್ಟು ಕಡಿಮೆ ಜಾಗವನ್ನು ತೆಗೆದುಕೊಳ್ಳುತ್ತದೆ. ಈ ಸಾಕಾರಿ ವೃಕ್ಷಕ್ಕೂ ಮತ್ತು ನಿರಾಕಾರಿ ವೃಕ್ಷಕ್ಕೂ ಎಷ್ಟೊಂದು ಅಂತರ ಇದೆ. ಪರಮಧಾಮದಲ್ಲಿ ಬಿಂದುಗಳ ವೃಕ್ಷ ಇದೆ. ಈ ಎಲ್ಲಾ ಮಾತನ್ನು ಪರಮಾತ್ಮ ತಂದೆ ಮಕ್ಕಳ ಬುದ್ಧಿಯಲ್ಲಿ ಧಾರಣೆ ಮಾಡಿಸುತ್ತಾರೆ. ಮಕ್ಕಳಾದ ನಿಮ್ಮನ್ನು ಬಿಟ್ಟು ಈ ಜ್ಞಾನದ ಮಾತನ್ನು ಜಗತ್ತಿನಲ್ಲಿ ಬೇರೆ ಯಾರೂ ಕೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಈಗ ನಿಮಗೆ ನಿಮ್ಮ ಮನೆ ಮತ್ತು ರಾಜಧಾನಿಯ ನೆನಪನ್ನು ಮಾಡಿಸುತ್ತಿದ್ದಾರೆ. ನೀವೀಗ ರಚಯಿತ ಆದಂತಹ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನೂ ಕೂಡ ಅರ್ಥ ಮಾಡಿಕೊಳ್ಳುತ್ತೀರಾ. ನೀವೀಗ ತ್ರಿಕಾಲದರ್ಶಿಗಳಾಗಿದ್ದೀರಾ. ನೀವೀಗ ಆಸ್ತಿಕರಾಗಿದ್ದೀರಾ. ನಿಮ್ಮನ್ನು ಬಿಟ್ಟು ಈ ಜಗತ್ತಿನಲ್ಲಿ ಬೇರೆ ಯಾರೂ ಆಸ್ತಿಕರಲ್ಲ. ಲೌಕಿಕ ಜಗತ್ತಿನಲ್ಲಿ ಹದ್ದಿನ ಶಿಕ್ಷಣ ಇದೆ, ಇದು ಬೇಹದ್ದಿನ ಶಿಕ್ಷಣ ಆಗಿದೆ. ಲೌಕಿಕ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಶಿಕ್ಷಣವನ್ನು ಕಲಿಸುವಂತಹ ಟೀಚರ್ ಇದ್ದಾರೆ. ಇಲ್ಲಿ ಶಿಕ್ಷಣವನ್ನು ಕಲಿಸುವಂತಹ ಟೀಚರ್ ಒಬ್ಬರೇ ಆಗಿದ್ದಾರೆ. ಲೌಕಿಕದಲ್ಲಿ ಶಿಕ್ಷಣವನ್ನು ಕಲಿಸಲು ಅನೇಕ ಪ್ರಕಾರದ ಟೀಚರ್ ಇದ್ದಾರೆ. ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸಲು ಕೇವಲ ಒಬ್ಬ ಪರಮಾತ್ಮ ತಂದೆ ಟೀಚರ್ ಆಗಿದ್ದಾರೆ. ಆ ಪರಮಾತ್ಮ ತಂದೆ ಎಷ್ಟೊಂದು ಅದ್ಭುತವಾದ ತಂದೆ ಆಗಿದ್ದಾರೆ. ಇಲ್ಲಿ ಪರಮಾತ್ಮ ತಂದೆ ನಮಗೆ ತಂದೆ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ ಮತ್ತು ಗುರು ಆಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆ ಇಡೀ ವಿಶ್ವಕ್ಕೂ ಟೀಚರ್ ಆಗಿದ್ದಾರೆ. ಆದರೆ ವಿಶ್ವದಲ್ಲಿರುವ ಎಲ್ಲಾ ಆತ್ಮರು ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುವುದಿಲ್ಲ. ಪರಮಾತ್ಮ ತಂದೆಯನ್ನು ಎಲ್ಲರೂ ಅರ್ಥ ಮಾಡಿಕೊಂಡರೆ ಬಹಳಷ್ಟು ಜನ ಓಡೋಡಿ ತಂದೆಯ ಸಮ್ಮುಖಕ್ಕೆ ಬರುತ್ತಾರೆ. ಎಲ್ಲರಿಗೂ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಆದರೆ ಎಲ್ಲರೂ ಬಾಪ್ತಾದರವರನ್ನು ನೋಡುವುದಕ್ಕೋಸ್ಕರ ಓಡೋಡಿ ಬರುತ್ತಾರೆ. ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆದಂತಹ ಯಾಡಮ್ ಅಂದರೆ ಬ್ರಹ್ಮ ತಂದೆಯ ತನುವಿನಲ್ಲಿ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವುದು ಎಲ್ಲರಿಗೂ ಗೊತ್ತಾದರೆ ಎಲ್ಲರೂ ತಕ್ಷಣ ಓಡೋಡಿ ತಂದೆಯ ಸಮ್ಮುಖಕ್ಕೆ ಬರುತ್ತಾರೆ. ಯಾವಾಗ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆ ಆಗುತ್ತದೆ ಅಂದರೆ ಯಾವಾಗ ಯುದ್ಧ ಪ್ರಾರಂಭ ಆಗುತ್ತದೆಯೋ ಆಗ ತಂದೆಯ ಪ್ರತ್ಯಕ್ಷತೆ ಆಗುತ್ತದೆ. ಆಗ ಯುದ್ಧ ಪ್ರಾರಂಭ ಆಗುವ ಕಾರಣ ಯಾರು ತಂದೆಯ ಬಳಿ ಬರಲು ಸಾಧ್ಯ ಆಗುವುದಿಲ್ಲ. ನಿಮಗೆ ಗೊತ್ತಿದೆ, ಈ ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ. ಜಗತ್ತಿನಲ್ಲಿರುವ ಅನೇಕ ಧರ್ಮದ ವಿನಾಶ ಆಗಲೇಬೇಕು. ಮೊಟ್ಟ ಮೊದಲು ಕೇವಲ ಒಂದೇ ಒಂದು ಭಾರತ ದೇಶ ಇತ್ತು. ಮೊದಲು ಬೇರೆ ಯಾವ ದೇಶವೂ ಇರಲಿಲ್ಲ.
ಈಗ ನಿಮ್ಮ ಬುದ್ಧಿಯಲ್ಲಿ ಭಕ್ತಿ ಮಾರ್ಗದ ಮಾತು ಕೂಡ ಇದೆ. ಬುದ್ಧಿಯಲ್ಲಿ ಇರುವಂತಹ ಭಕ್ತಿ ಮಾರ್ಗದ ಮಾತನ್ನು ನೀವು ಮರೆಯುವುದಿಲ್ಲ. ಆದರೆ ಭಕ್ತಿ ಮಾರ್ಗದ ಮಾತು ನೆನಪಿನಲ್ಲಿ ಇದ್ದರೂ ಕೂಡ ಈಗ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನ ಕೂಡ ಇದೆ. ಅಂದರೆ ಈಗ ಭಕ್ತಿಯ ಪಾತ್ರ ಪೂರ್ಣ ಆಗಿದೆ. ಆದ್ದರಿಂದ ನಾವೀಗ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಜ್ಞಾನ ಕೂಡ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಈ ಜಗತ್ತಿನಲ್ಲಿ ನಾವೀಗ ಇರಬಾರದು. ಮನೆಗೆ ಹೋಗುವುದಕ್ಕೋಸ್ಕರ ಎಷ್ಟೊಂದು ಖುಷಿ ಇರಬೇಕು. ಈಗ ನಾವು ಮನೆಗೆ ಹೋಗುತ್ತಿದ್ದೇವೆ ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ಇದು ನಿಮ್ಮ ವಾನಪ್ರಸ್ಥ ಸ್ಥಿತಿಯ ಸಮಯ ಆಗಿದೆ. ನೀವೀಗ ನಿಮ್ಮ 2 ಪೈಸೆಯನ್ನು ರಾಜಧಾನಿಯನ್ನು ಸ್ಥಾಪನೆ ಮಾಡುವಂತಹ ಕಾರ್ಯದಲ್ಲಿ ತೊಡಗಿಸುತ್ತೀರಾ. ಕಲ್ಪದ ಮೊದಲಿನಂತೆ ನೀವೀಗ ಪುನಃ ರಾಜಧಾನಿಯನ್ನು ಸ್ಥಾಪನೆ ಮಾಡಲು ಎಲ್ಲವನ್ನೂ ಸಫಲ ಮಾಡಿಕೊಳ್ಳುತ್ತಿದ್ದೀರಾ. ನೀವು ಕಲ್ಪದ ಮೊದಲಿನ ಆತ್ಮರಾಗಿದ್ದೀರಾ. ನೀವೀಗ ಹೇಳುತ್ತೀರಾ, ಬಾಬಾ ನೀವು ಅದೇ ಕಲ್ಪದ ಮೊದಲಿನ ತಂದೆ ಆಗಿದ್ದೀರಾ ಎಂದು. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪ್ರತಿ ಕಲ್ಪದಲ್ಲೂ ನಾವು ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತೇವೆ. ಶ್ರೀಮತದಂತೆ ನಡೆದು ಶ್ರೇಷ್ಠರಾಗಬೇಕು. ಈ ಜ್ಞಾನದ ಮಾತು ಬೇರೆ ಯಾರ ಬುದ್ಧಿಯಲ್ಲೂ ಇರಲು ಸಾಧ್ಯ ಇಲ್ಲ. ಈಗ ನಿಮಗೆ ಖುಷಿ ಇದೆ, ಏಕೆಂದರೆ ಈಗ ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ನಾವೀಗ ತಂದೆಯ ಶ್ರೀಮತದಂತೆ ನಡೆದು ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ ಅನ್ನುವ ಖುಷಿ ಈಗ ನಿಮಗೆ ಇದೆ. ಪರಮಾತ್ಮ ತಂದೆ ಕೇವಲ ಪವಿತ್ರರಾಗಿ ಎಂದು ನಿಮಗೆ ಹೇಳುತ್ತಾರೆ. ನೀವು ಪವಿತ್ರರಾದರೆ ನಿಮಗೋಸ್ಕರ ಇಡೀ ಜಗತ್ತೇ ಪವಿತ್ರ ಆಗುತ್ತದೆ. ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ ಅಂದ ಮೇಲೆ ನಾವೀಗ ಏಕೆ ಅನ್ಯ ಮಾತಿನ ಚಿಂತೆಯನ್ನು ಮಾಡಬೇಕು? ಎಲ್ಲರೂ ಹೇಗೆ ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ, ನಂತರ ಏನಾಗುತ್ತದೆ? ಈ ಮಾತಿನ ಬಗ್ಗೆ ಚಿಂತೆಯನ್ನು ಮಾಡುವುದರಿಂದ ನಮಗೆ ಏನು ಪ್ರಾಪ್ತಿ ಸಿಗುತ್ತದೆ? ಈ ಮಾತಿನ ಆಳಕ್ಕೆ ನಾವೇಕೆ ಹೋಗಬೇಕು? ಈಗ ನಾವು ಸ್ವಯಂನ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಈಗ ನಮಗೆ ಸ್ವಯಂನ ಚಿಂತೆ ಇರಬೇಕು. ಅನ್ಯ ಧರ್ಮದವರ ಮಾತಿನ ಆಳಕ್ಕೆ ನಾವೇಕೆ ಹೋಗಬೇಕು? ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೇವೆ. ವಾಸ್ತವದಲ್ಲಿ ಈ ದೇಶದ ಹೆಸರು ಭಾರತ ಆಗಿದೆ. ಪುನಃ ಹಿಂದೂಸ್ತಾನ ಎಂದು ಹೆಸರನ್ನು ಇಡುತ್ತಾರೆ. ಹಿಂದೂ ಅನ್ನುವಂಥದ್ದು ಯಾವ ಧರ್ಮವೂ ಅಲ್ಲ. ನೀವೀಗ ಬರೆಯುತ್ತೀರಾ ನಾವು ದೇವತಾ ಧರ್ಮದ ಆತ್ಮರು ಎಂದು. ಆದರೆ ಅವರು ಹಿಂದೂ ಧರ್ಮ ಅನ್ನುವ ಕಾಲಂನಲ್ಲಿ ನಿಮ್ಮ ಹೆಸರನ್ನು ಬರೆದುಕೊಳ್ಳುತ್ತಾರೆ. ಏಕೆಂದರೆ ದೇವಿ ದೇವತಾ ಧರ್ಮ ಯಾವಾಗ ಇತ್ತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಯಾರು ಈ ಜ್ಞಾನದ ಮಾತನ್ನು ತಿಳಿದುಕೊಂಡಿಲ್ಲ. ಈಗ ನೀವು ಇಷ್ಟೆಲ್ಲಾ ಜನ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಇಲ್ಲಿ ಇದ್ದೀರಾ ಅಂದ ಮೇಲೆ ಇದು ಒಂದು ಫ್ಯಾಮಿಲಿ ಆಗಿದೆ, ಇದು ಒಂದು ಕುಟುಂಬ ಆಗಿದೆ, ಇದು ಒಂದು ಮನೆ ಆಗಿದೆ. ಬ್ರಹ್ಮ ತಂದೆ ಪ್ರಜಾಪಿತ ಆಗಿದ್ದಾರೆ. ಬ್ರಹ್ಮ ತಂದೆ ಸರ್ವರಿಗೂ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಮೊಟ್ಟ ಮೊದಲು ನೀವು ಬ್ರಾಹ್ಮಣರಾಗುತ್ತೀರಾ, ನಂತರ ಎಲ್ಲಾ ವರ್ಣದಲ್ಲೂ ಬರುತ್ತೀರಾ.
ಈಗ ನೀವು ಈ ಕಾಲೇಜ್ ಅಥವಾ ವಿಶ್ವವಿದ್ಯಾಲಯದಲ್ಲಿ ಕುಳಿತಿದ್ದೀರಾ. ಇದು ಹಾಸ್ಪಿಟಲ್ ಕೂಡ ಆಗಿದೆ, ಗಾಯನ ಕೂಡ ಇದೆ. ಜ್ಞಾನದ ಅಂಜನವನ್ನು ಸದ್ಗುರು ನೀಡಿದರು, ಆಗ ಅಜ್ಞಾನದ ಅಂಧಕಾರ ವಿನಾಶ ಆಯಿತು ಎಂದು. ಯೋಗದ ಶಕ್ತಿಯ ಮೂಲಕ ನೀವು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೀರಾ ಮತ್ತು ಸದಾ ಕಾಲಕ್ಕೋಸ್ಕರ ಸಂಪತ್ತುಳ್ಳವರಾಗುತ್ತೀರಾ. ಪರಮಾತ್ಮ ತಂದೆ ಈಗ ಇಲ್ಲಿ ನಿಮಗೆ ನೇಚರ್ ಕ್ಯೂರ್ ಅನ್ನು ಮಾಡಿಸುತ್ತಿದ್ದಾರೆ. ಈಗ ಇಲ್ಲಿ ನಿಮ್ಮ ಆತ್ಮ ಆರೋಗ್ಯವಂತ ಆಗುವುದರಿಂದ ನಂತರ ನಿಮ್ಮ ಶರೀರ ಕೂಡ ಆರೋಗ್ಯವಂತ ಶರೀರ ಆಗುತ್ತದೆ. ಇದು ಆತ್ಮಿಕ ನೇಚರ್ ಕ್ಯೂರ್ ಸೆಂಟರ್ ಆಗಿದೆ. ಆರೋಗ್ಯ, ಸಂಪತ್ತು ಮತ್ತು ಖುಷಿ 21 ಜನ್ಮಕ್ಕೋಸ್ಕರ ನಿಮಗೆ ಪ್ರಾಪ್ತಿಯಾಗುತ್ತದೆ. ಅಂದರೆ 21 ಜನ್ಮಕ್ಕೋಸ್ಕರ ಇಲ್ಲಿ ನಿಮಗೆ ಆರೋಗ್ಯ, ಸಂಪತ್ತು, ಖುಷಿ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ನೀವು ಹೊರಗಡೆ ಬೋರ್ಡ್ನಲ್ಲಿ ಆತ್ಮಿಕ ನೇಚರ್ ಕ್ಯೂರ್ ಎಂದು ಹೆಸರನ್ನು ಬರೆಯಬೇಕು. ಮನುಷ್ಯರನ್ನು ಪವಿತ್ರರನ್ನಾಗಿ ಮಾಡುವಂತಹ ಯುಕ್ತಿಯನ್ನು ನೀವು ಬೋರ್ಡ್ನಲ್ಲಿ ಬರೆದರೆ ಪರವಾಗಿಲ್ಲ. ಆತ್ಮ ಪತಿತ ಆಗಿದೆ, ಆದ್ದರಿಂದ ಆತ್ಮ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತದೆ. ಆತ್ಮ ಮೊದಲು ಸತೋ ಪ್ರಧಾನ ಆಗಿತ್ತು, ಪವಿತ್ರ ಆತ್ಮ ಆಗಿತ್ತು. ಈಗ ಪುನಃ ಆತ್ಮ ಅಪವಿತ್ರ ಆಗಿದೆ. ಅಪವಿತ್ರ ಆತ್ಮ ಪುನಃ ಪವಿತ್ರ ಆಗುವುದು ಹೇಗೆ? ಭಗವಾನ್ ವಾಚಾಗಿದೆ, ಮನ್ಮನಾಭವ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಪವಿತ್ರರಾಗುತ್ತೀರಾ ಎಂದು ನಾನು ನಿಮಗೆ ಗ್ಯಾರಂಟಿಯನ್ನು ನೀಡುತ್ತೇನೆ. ಪರಮಾತ್ಮ ತಂದೆ ಪವಿತ್ರರಾಗುವುದಕ್ಕೋಸ್ಕರ ಎಷ್ಟೊಂದು ಯುಕ್ತಿಯನ್ನು ತಿಳಿಸುತ್ತಾರೆ. ಇಂತಿಂತಹ ಬೋರ್ಡನ್ನು ಹಾಕಿ ಎಂದು ತಂದೆ ಯುಕ್ತಿಯನ್ನು ತಿಳಿಸುತ್ತಾರೆ. ಆದರೆ ಯಾರು ಇಂತಹ ಬೋರ್ಡನ್ನು ಹಾಕಿಲ್ಲ. ಮುಖ್ಯ ಚಿತ್ರವನ್ನು ನೀವು ಸೆಂಟರ್ನಲ್ಲಿ ಇಡಬೇಕು. ಯಾರೇ ಬಂದರೂ ಅವರಿಗೆ ಹೇಳಬೇಕು, ಆತ್ಮರಾದ ನಾವು ಪರಮಧಾಮದ ನಿವಾಸಿಗಳಾಗಿದ್ದೇವೆ. ಈ ಸಾಕಾರ ಜಗತ್ತಿನಲ್ಲಿ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ನಮಗೆ ಈ ಕರ್ಮೇಂದ್ರಿಯ ಸಿಕ್ಕಿದೆ. ಈ ಶರೀರ ವಿನಾಶಿ ಶರೀರ ಆಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಈಗ ಆತ್ಮರಾದ ನೀವು ಅಪವಿತ್ರ ಆತ್ಮರಾಗಿದ್ದೀರಾ. ಪುನಃ ನೀವು ಪವಿತ್ರರಾಗಿ, ಆಗ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ಈ ಜ್ಞಾನದ ಮಾತನ್ನು ಅನ್ಯರಿಗೆ ತಿಳಿಸುವುದು ಬಹಳ ಸಹಜ ಆಗಿದೆ. ಯಾರು ಕಲ್ಪದ ಮೊದಲಿನ ಆತ್ಮರಾಗಿದ್ದಾರೋ ಅವರು ಅವಶ್ಯವಾಗಿ ಬಂದು ಹೂವಾಗುತ್ತಾರೆ. ಜ್ಞಾನದ ಮಾತನ್ನು ತಿಳಿಸುವಾಗ ಭಯಪಡುವ ಮಾತಿಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಭಯಪಡುವ ಯಾವ ಮಾತೂ ಇಲ್ಲ. ನೀವೀಗ ಒಳ್ಳೆಯ ಮಾತನ್ನು ಬೋರ್ಡ್ನಲ್ಲಿ ಬರೆಯುತ್ತೀರಾ. ಗುರುಗಳು ಅನ್ಯರಿಗೆ ಮಂತ್ರವನ್ನು ನೀಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಮನ್ಮನಾಭವ ಅನ್ನುವ ಮಂತ್ರವನ್ನು ನೀಡಿ ಪುನಃ ರಚಯಿತ ಮತ್ತು ರಚನೆಯ ರಹಸ್ಯವನ್ನು ತಿಳಿಸುತ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕೇವಲ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಅನ್ಯರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಿ. ನೀವೀಗ ಲೈಟ್ ಹೌಸ್ ಆಗಿ.
ಈಗ ಮಕ್ಕಳಾದ ನೀವು ಆತ್ಮ ಅಭಿಮಾನಿ ಆಗುವಂತಹ ಬಹಳ ಗುಪ್ತ ಪರಿಶ್ರಮವನ್ನು ಪಡಬೇಕು. ಹೇಗೆ ಪರಮಾತ್ಮ ತಂದೆಗೆ ಗೊತ್ತಿದೆ ಆತ್ಮರಿಗೆ ನಾನು ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ, ಅದೇ ರೀತಿ ಮಕ್ಕಳಾದ ನೀವು ಕೂಡ ಆತ್ಮ ಅಭಿಮಾನಿಯಾಗಲು ಪರಿಶ್ರಮವನ್ನು ಪಡಿ. ಬಾಯಿಂದ ಶಿವ ಶಿವ ಎಂದು ಹೇಳಬೇಡಿ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಏಕೆಂದರೆ ನಿಮ್ಮ ತಲೆಯ ಮೇಲೆ ಪಾಪದ ಹೊರೆ ಬಹಳಷ್ಟು ಜಾಸ್ತಿ ಇದೆ. ತಂದೆಯ ನೆನಪಿನ ಮೂಲಕ ನೀವು ಪಾವನರಾಗುತ್ತೀರಾ. ಕಲ್ಪದ ಮೊದಲು ಯಾರು ಎಷ್ಟು ಆಸ್ತಿಯನ್ನು ಪಡೆದುಕೊಂಡಿದ್ದರೋ ಅವರು ತಮ್ಮ ಸಮಯಕ್ಕೆ ಸರಿಯಾಗಿ ಬಂದು ತಂದೆಯ ಮೂಲಕ ಅಷ್ಟೇ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಈ ನಾಟಕದಲ್ಲಿ ಸ್ವಲ್ಪ ಕೂಡ ಅದಲಿ ಬದಲಿ ಆಗಲು ಸಾಧ್ಯ ಇಲ್ಲ. ಮುಖ್ಯ ಮಾತು ಅಂದರೆ ಆತ್ಮ ಅಭಿಮಾನಿಯಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಾಗಿದೆ. ನೀವು ಆತ್ಮ ಅಭಿಮಾನಿಯಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಪುನಃ ನೀವು ಮಾಯೆಯ ಪೆಟ್ಟನ್ನು ತಿನ್ನುವುದಿಲ್ಲ. ದೇಹಾಭಿಮಾನಕ್ಕೆ ವಶ ಆದಾಗ ನಿಮ್ಮ ಮೂಲಕ ಸ್ವಲ್ಪ ವಿಕರ್ಮ ನಡೆಯುತ್ತದೆ. ನೀವೀಗ ವಿಕರ್ಮವನ್ನು ಮಾಡಿದರೆ ಒಂದಕ್ಕೆ 100 ಪಟ್ಟು ಪಾಪ ಜಾಸ್ತಿಯಾಗುತ್ತದೆ. ಏಣಿಯನ್ನು ಇಳಿಯಲು 84 ಜನ್ಮ ಬೇಕಾಗುತ್ತದೆ. ಈಗ ಪುನಃ ಒಂದೇ ಜನ್ಮದಲ್ಲಿ ಏರುವ ಕಲೆಯಲ್ಲಿ ಹೋಗುತ್ತೀರಾ. ಪರಮಾತ್ಮ ತಂದೆ ಬಂದ ತಕ್ಷಣ ಲಿಫ್ಟ್ನ ಸಂಶೋಧನೆ ಆಗುತ್ತದೆ. ಮೊದಲು ಎಲ್ಲರೂ ಬೆನ್ನಿನ ಮೇಲೆ ಕೈಯನ್ನು ಇಟ್ಟುಕೊಂಡು ಏಣಿಯನ್ನು ಹತ್ತುತ್ತಿದ್ದರು. ಈಗ ಬಹಳ ಸಹಜ ರೂಪದಲ್ಲಿ ಲಿಫ್ಟ್ಗಳ ನಿರ್ಮಾಣ ಆಗಿದೆ. ಈಗ ಸಹಜವಾಗಿ ಲಿಫ್ಟ್ನಲ್ಲಿ ಹೋಗುತ್ತಾರೆ. ಸೆಕೆಂಡ್ನಲ್ಲಿ ಮುಕ್ತಿ ಮತ್ತು ಜೀವನ್ ಮುಕ್ತಿಗೆ ಹೋಗುವುದೂ ಕೂಡ ಲಿಫ್ಟ್ ಆಗಿದೆ. ಜೀವನ ಬಂಧನದಲ್ಲಿ ಬರಲು 5000 ವರ್ಷ ಬೇಕಾಗುತ್ತದೆ, 84 ಜನ್ಮ ಬೇಕಾಗುತ್ತದೆ. ಒಂದೇ ಜನ್ಮದಲ್ಲಿ ನೀವು ಜೀವನ್ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ ಅಂದ ಮೇಲೆ ಜೀವನ್ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು ಎಷ್ಟೊಂದು ಸಹಜ ಆಗಿದೆ. ಯಾರು ಅಂತ್ಯದಲ್ಲಿ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಅವರು ತಕ್ಷಣ ಉನ್ನತ ಸ್ಥಾನಕ್ಕೆ ಏರಿಬಿಡುತ್ತಾರೆ. ಅಂತ್ಯದಲ್ಲಿ ಬರುವಂತವರು ತಿಳಿದುಕೊಳ್ಳುತ್ತಾರೆ, ಪರಮಾತ್ಮ ತಂದೆ ನಾನು ಕಳೆದುಕೊಂಡಿರುವ ವಸ್ತುವನ್ನು ನನಗೆ ನೀಡಲು ಬಂದಿದ್ದಾರೆ, ಅಂದ ಮೇಲೆ ಅವಶ್ಯವಾಗಿ ನಾನು ಪರಮಾತ್ಮ ತಂದೆಯ ಮತದಂತೆ ನಡೆಯುತ್ತೇನೆ ಎಂದು ಅಂತ್ಯದಲ್ಲಿ ಬಂದಂತವರು ತಿಳಿದುಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯಾವುದೇ ಪ್ರಕಾರದ ಚಿಂತೆಯನ್ನು ಮಾಡದೆ ಗುಪ್ತ ರೂಪದಲ್ಲಿ ಶ್ರೀಮತದಂತೆ ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡಬೇಕು. ವಿಘ್ನಗಳ ಕಡೆ ಗಮನವನ್ನು ಕೊಡಬಾರದು, ವಿಘ್ನವನ್ನು ಕೇರ್ ಮಾಡಬಾರದು. ಸದಾ ಬುದ್ಧಿಯಲ್ಲಿ ಈ ಮಾತಿನ ಸ್ಮೃತಿ ಇರಬೇಕು. ಕಲ್ಪದ ಮೊದಲು ಯಾರು ತಂದೆಯ ಕಾರ್ಯದಲ್ಲಿ ಸಹಯೋಗವನ್ನು ನೀಡಿದ್ದರೋ ಈಗಲೂ ಅವರು ಅವಶ್ಯವಾಗಿ ಸಹಯೋಗವನ್ನು ನೀಡುತ್ತಾರೆ. ಅಂದ ಮೇಲೆ ಇದರಲ್ಲಿ ಚಿಂತೆಯನ್ನು ಮಾಡುವಂತಹ ಮಾತಿಲ್ಲ. ಸೆಕೆಂಡ್ ಪಾಯಿಂಟ್, ಈಗ ಇದು ನಮ್ಮ ವಾನಪ್ರಸ್ಥ ಸ್ಥಿತಿಯಾಗಿದೆ. ನಾವೀಗ ವಾಪಸ್ ಮನೆಗೆ ಹೋಗುತ್ತಿದ್ದೇವೆ ಅನ್ನುವ ಖುಷಿ ಸದಾ ಇರಬೇಕು. ಆತ್ಮ ಅಭಿಮಾನಿಯಾಗುವಂತಹ ಬಹಳಷ್ಟು ಗುಪ್ತ ಪರಿಶ್ರಮವನ್ನು ಪಡಬೇಕು. ಈಗ ನಾವು ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು. ಇಂದಿನ ವರದಾನ ಆಗಿದೆ.
ಎಂತಹ ವಿಕರಾಳ ಸಮಸ್ಯೆಯನ್ನೂ ಕೂಡ ಶೀತಲ ಮಾಡುವಂತಹ ಸಂಪೂರ್ಣ ನಿಶ್ಚಯ ಬುದ್ಧಿಯುಳ್ಳವರಾಗಿ, ಹೇಗೆ ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ನಿಶ್ಚಯ ಇದೆಯೋ ಅದೇ ರೀತಿ ಸ್ವಯಂನ ಬಗ್ಗೆ ಮತ್ತು ನಾಟಕದ ಬಗ್ಗೆ ಸಂಪೂರ್ಣ ನಿಶ್ಚಯ ಇರಬೇಕು. ಸ್ವಯಂನಲ್ಲಿ ಒಂದು ವೇಳೆ ದುರ್ಬಲ ಸಂಕಲ್ಪ ಉತ್ಪನ್ನ ಆದರೆ ಆ ದುರ್ಬಲ ಸಂಕಲ್ಪ ದುರ್ಬಲ ಸಂಸ್ಕಾರ ಆಗಿಬಿಡುತ್ತದೆ. ಆದ್ದರಿಂದ ವ್ಯರ್ಥ ಸಂಕಲ್ಪ ಅನ್ನುವ ದುರ್ಬಲತೆಯ ಜರ್ಮ್ಸ್ ಅನ್ನು ಆಂತರ್ಯದಲ್ಲಿ ಪ್ರವೇಶ ಮಾಡಲು ಬಿಡಬೇಡಿ. ಜೊತೆ ಜೊತೆಗೆ ನಾಟಕದಲ್ಲಿ ಎಷ್ಟೆಲ್ಲಾ ದೃಶ್ಯವನ್ನು ನೋಡುತ್ತಿದ್ದೀರೋ ಆ ಏರುಪೇರಿನ ದೃಶ್ಯದಲ್ಲೂ ಕೂಡ ಕಲ್ಯಾಣದ ಅನುಭವ ಆಗಬೇಕು. ವಾತಾವರಣ ನಿಮ್ಮನ್ನು ಅಲುಗಾಡಿಸುವಂತಹ ವಾತಾವರಣ ಆಗಿರುತ್ತದೆ. ಸಮಸ್ಯೆ ವಿಕರಾಳ ಆಗಿರುತ್ತದೆ. ಆದರೆ ಸದಾ ನಿಶ್ಚಯ ಬುದ್ಧಿ ಉಳ್ಳವರಾಗಿ ವಿಜಯಿಗಳಾಗಿ, ಆಗ ವಿಕರಾಳ ಸಮಸ್ಯೆ ಕೂಡ ಶೀತಲ ಆಗಿಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರಿಗೆ ತಂದೆ ಮತ್ತು ಸೇವೆಯ ಬಗ್ಗೆ ಪ್ರೀತಿ ಇದೆಯೋ ಅವರಿಗೆ ಪರಿವಾರದ ಪ್ರೀತಿ ಸ್ವತಃ ಪ್ರಾಪ್ತಿಯಾಗುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಹೇಗೆ ಪರಮಾತ್ಮ ಒಬ್ಬರೇ ಆಗಿದ್ದಾರೆ ಎಂದು ಎಲ್ಲ ಭಿನ್ನ ಭಿನ್ನ ಧರ್ಮದವರು ಒಪ್ಪಿಕೊಳ್ಳುತ್ತಾರೆ, ಅದೇ ರೀತಿ ಯಥಾರ್ಥ ಸತ್ಯ ಜ್ಞಾನ ಕೂಡ ಒಬ್ಬ ತಂದೆಯ ಜ್ಞಾನ ಆಗಿದೆ ಅಥವಾ ಇದೊಂದೇ ಸತ್ಯ ಮಾರ್ಗ ಆಗಿದೆ ಅನ್ನುವ ಶಬ್ದ ಜಗತ್ತಿನಲ್ಲಿ ಮೊಳಗಬೇಕು. ಆಗ ಆತ್ಮರು ಅನೇಕ ಪ್ರಕಾರದ ಸಣ್ಣ ಸಣ್ಣ ಆಶ್ರಯವನ್ನು ಹುಡುಕಲು ಅಲೆದಾಡುವುದನ್ನು ನಿಲ್ಲಿಸುತ್ತಾರೆ. ಈಗ ಎಲ್ಲರೂ ತಿಳಿದುಕೊಂಡಿದ್ದಾರೆ, ಇದೂ ಕೂಡ ಒಂದು ಮಾರ್ಗ ಆಗಿದೆ, ಇದು ಒಳ್ಳೆಯ ಮಾರ್ಗ ಆಗಿದೆ ಎಂದು. ಆದರೆ ಕೊನೆಗೂ ಒಬ್ಬ ಪರಮಾತ್ಮ ತಂದೆಯ ಒಂದೇ ಪರಿಚಯ ಇದಾಗಿದೆ ಮತ್ತು ಒಂದೇ ಮಾರ್ಗ ಇದಾಗಿದೆ ಎಂದು ಎಲ್ಲರಿಗೂ ಗೊತ್ತಾಗುತ್ತದೆ. ಈ ಸತ್ಯತೆಯ ಪರಿಚಯದ ಅಲೆಯನ್ನು ಎಲ್ಲಾ ಕಡೆ ಹರಡಿ ಅಥವಾ ಸತ್ಯ ಜ್ಞಾನದ ಶಕ್ತಿಯ ಅಲೆಯನ್ನು ಹರಡಿ. ಆಗ ಪ್ರತ್ಯಕ್ಷತೆಯ ಧ್ವಜದ ಕೆಳಗಡೆ ಸರ್ವ ಆತ್ಮರು ಆಶ್ರಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಒಳ್ಳೆಯದು. ಓಂ ಶಾಂತಿ.